Hello friends, welcome to my channel. Aase ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲೇದಾಗಿ ಮನೋಜು ರೋಹಿಣಿ ಮಾತಾಡ್ತಾ ಇರ್ತಾರೆ ಏನು ಗಿಫ್ಟ್ ಕೊಡಬೇಕು ಅಂತ. ಆಗ ರೋಹಿಣಿ ನೀವೇ ಹೇಳಿ ಅಂತಂದಾಗ ಮನೋಜು ಲಕ್ಕಿಗೆ ಚೈನ್ ಅಂದರೆ ತುಂಬ ಇಷ್ಟ, ಎರಡೆಳೆ ಚೈನ್ ಮಾಡಿಸಿದ್ರೆ ಹೇಗಿರುತ್ತೆ ಅಂತಂದಾಗ ಒಳ್ಳೆ ಐಡಿಯಾ ಮನೋಜ್ ಅಂತ ಹೇಳ್ತಾಳೆ ರೋಹಿಣಿ. ಅವ್ರ ಮನಸ್ಸಿಗೆ ತುಂಬ ಇಷ್ಟ ಆಗೋ ಗಿಫ್ಟೇ ಇದು, ಅದನ್ನೇ ತಗೊಳ್ಳೋಣ ಅಂತಂದಾಗ ಆವಾಗ ಅಜ್ಜಿ ಏನು ಗಿಫ್ಟ್ ಕೊಡ್ತಾರೋ ಆವಾಗ ಅದೇ ನಮಗೆ ಸಿಗುತ್ತೆ ಅಂತಂತ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಸರಿ ಬನ್ನಿ ಹೋಗೋಣ ಒಡವೆ ತಗೊಳಕ್ಕೆ ಅಂತ ರೋಹಿಣಿ ಹೇಳ್ತಾಳೆ. ಅದು ರೋಹಿಣಿಯ ಅಜ್ಜಿ ಕೊಟ್ಟಾದ್ಮೇಲೆ ನಾವು ಕೊಡೋಣ ಅಂತಂದಾಗ ಏನಕ್ಕೆ ಅಂತಂದಾಗ ಅಜ್ಜಿನ ಗಿಫ್ಟ್ ಕೊಡ್ತಾರಲ್ಲ ಅದನ್ನ ನೋಡ್ಕೊಂಡು ಚೈನ್ ತಗೊಳಕ್ ಬರುತ್ತೆ ಅಂತ ಹೇಳ್ತಾಳೆ. ಏನು ಮನೋಜ್ ನೀವು ಅಂತ ಅಂತಾಳೆ. ಈ ಕಡೆ ರಂಗನಾಥ್ ರೂಮಲ್ಲಿ ಶಾಂತಿ, ರೀ ಏನು ಮಾಡ್ತಾ ಇದ್ದೀರಾ ಅಂತಂದಾಗ ಬಲೂನ್ ಎಲ್ಲ ಊದ್ಬೇಕು ಇನ್ನೊಂದು ಸ್ವಲ್ಪ ಅಂತ ಹೇಳ್ತಾನೆ. ಅದನ್ನೆಲ್ಲ ಬಿಡಿ, ಇವಾಗ ಅತ್ತೆಗೆ ಏನು ಗಿಫ್ಟ್ ಕೊಡಬೇಕು ಅಂತ ಅನ್ಕೊಂಡಿದ್ದೀರಾ, ಏನಾದರೂ ಕೊಡಬೇಕಲ್ಲ ಅಂತಂದಾಗ ರಂಗನಾಥ್ ಫುಲ್ ಶಾಕ್ ಆಗಿಬಿಟ್ಟು ಇದೇನಾ ನೀನಾ ಅಂತ ಅಂತ ಕೇಳ್ತಾನೆ. ಯಾಕೆ ಅಂತ ಹೇಳಿ, ಯಾಕೆ ನನಗೇನು ಆಸೆ ಇರಲ್ವಾ ಕೊಡಬೇಕು ಅಂತ, ಅವರು ಒಳ್ಳೆ ಅತ್ತೆ ನನಗೆ ಅಂತ ಹೇಳಿದಾಗ ಇದು ನೀನಾ ಹೇಳ್ತಾ ಇರೋದು, ಚುಕುಟು ಒಂದ್ಸಲ ಕನ್ಸ ನನ್ಸು ಅಂತ ನೋಡ್ತೀನಿ ಅಂತಂದಾಗ ಅದೆಲ್ಲ ಬಿಟ್ಬಿಟ್ರಿ, ಫಸ್ಟ್ ಹೇಳೋದು ಕೇಳಿ, ಅವ್ರೇನೋ ಕೊಡ್ತೀನಿ ಅಂತ ಹೇಳಿದಾರಲ್ಲ ಅಂತಂದಾಗ ಹ್ಞೂ ಅವ್ರ ಮನಸ್ಸಿಗೆ ಏನೋ ಇಷ್ಟವಾದ ಕೊಟ್ಟರೆ ಕೊಡ್ತೀನಿ ಅಂತಂದಾಗ ಅವ್ರು ಕೊಟ್ಟರೆ ಬಲವಾದಾಗೆ ಕೊಡ್ತಾರೆ, ಅವ್ರಿಗೆ ಏನಾದರೂ ನಾವು ಗಿಫ್ಟ್ ಕೊಡಬೇಕಲ್ವಾ, ಅತ್ತೆಗೆ ಮುದ್ದಿನ ಮಗ ನೀವು, ನೀವೇ ಕೊಡದೇ ಇದ್ದರೆ ಹೇಗೆ, ಅವ್ರಿಗೆ ತುಂಬ ಸಂತೋಷ ಆಗುತ್ತಲ್ವಾ, ನೀವು ಕೊಡದೇ ಇದ್ರೆ ಚೆನ್ನಾಗಿರುತ್ತಾ, ಏನಾದರೂ ಕೊಡಬೇಕಲ್ವಾ ಅಂತ ಹೇಳಿದಾಗ ರಂಗನಾಥ್ ಅದನ್ನೆಲ್ಲ ಕೇಳಿಸ್ಕೊಂಡು ಶಾಕ್ ಆಗ್ತಾನೆ. ನಿಮ್ಮ ಅಮ್ಮಂಗೆ ಏನು ಇಷ್ಟ ಅಂದರೆ ನಿಮ್ಮ ಅಮ್ಮಂಗೆ ಏನು ಕೊಟ್ಟರೆ ತುಂಬ ಇಷ್ಟ ಆಗುತ್ತೆ ನೀವು ಹೇಳಿ ಅಂತ ಹೇಳಿದಾಗ ನಿನಗೂ ಗೊತ್ತಿರುತ್ತಲ್ಲ, ನೀನು ಅವ್ರ ಸೊಸೆ ಅಲ್ವಾ, ನಿನಗೂ ಗೊತ್ತಿರುತ್ತೆ, ನೀನೇ ಯೋಚನೆ ಮಾಡು ಅಂತಂದಾಗ ಏನಾದರೂ ದೊಡ್ಡದಾಗಿ ಕೊಡಬೇಕು, ಅವರು ಅವಾಗ ಏನಾದರೂ ದೊಡ್ಡದಾಗಿ ಕೊಡ್ತಾರಲ್ವಾ ಅಂತ ಹೇಳ್ತಾಳೆ. ಅದನ್ನ ಕೇಳಿ ರಂಗನಾಥ್ ಆ ಅಂತಾನೆ. ಏನಕ್ಕೆ ಆ ಥರ ನೋಡ್ತಾ ಇದ್ದೀರಾ ಅಂತಂದಾಗ ಅಲ್ಲ, ನೀವು ಒಂದಿನಾನು ಅಮ್ಮನ ಬಗ್ಗೆ ಯೋಚನೆ ಮಾಡಿಲ್ಲ, ಒಂದಿನನೂ ಕೇರ್ ತಗೊಂಡಿಲ್ಲ, ಒಂದಿನನೂ ಫೋನ್ ಮಾಡಿಬಿಟ್ಟು ಹೇಗಿದೆಯಾ ಅಂತ ವಿಚಾರಿಸಿಲ್ಲ, ನೀನು ಈ ಥರ ಮಾತಾಡ್ತಾ ಇದೀಯರಾ ಅದೇ ಶಾಕ್ ಅಂದಾಗ ಏನೋ ಫೋನ್ ಮಾಡದೇ ಇದ್ರೆ ನಮಗೇನು ಪ್ರೀತಿ ಇಲ್ವಾ ಅಂತನಾ, ನಾನೇ ಅತ್ತೆಗೆ ಏನು ಸೂಟ್ ಆಗುತ್ತೆ ಅನ್ನೋದನ್ನ ನಾನೇ ಯೋಚನೆ ಮಾಡ್ತೀನಿ ಬಿಡಿ ಅಂತ ಅಂತ ಅಂತಾಳೆ. ಈ ಕಡೆ ರವಿ ರೂಮಲ್ಲಿ ರವಿ ಮತ್ತೆ ಶ್ರುತಿ ಇಬ್ರು ಮಾತಾಡ್ತಾ ಇರ್ತಾರೆ, ಏನ್ ಗಿಫ್ಟ್ ಕೊಡೋದು ಅಂದಾಗ ಅವಾಗ ಶ್ರುತಿನು ಹೌದು ಹೌದು ಏನಾದ್ರೂ ಕೊಡ್ಬೇಕು, ಅವರಿಗೆ ಮನ್ಸಿಗೆ ಹತ್ರ ಆಗದೆ ಕೊಡ್ಬೇಕು ಗಿಫ್ಟ್ ಅನ್ನ, ಅಜ್ಜಿ ಬೇರೆ ಏನೋ ಗಿಫ್ಟ್ ಕೊಡ್ತೀನಿ ಅಂತ ಸಸ್ಪೆನ್ಸ್ ಅಲ್ಲಿ ಇಕ್ಕಿದ್ದಾರೆ, ನಾನ್ ಬೇರೆ ಡಬ್ಬಿಂಗಲ್ಲೆಲ್ಲ ಈ ತರ ಎಲ್ಲ ನೋಡ್ತಾ ಇದ್ದೆ, ಆದ್ರೆ ಅದು ನಮ್ಮ ಜೀವನದಲ್ಲೂ ಇದೆ ಅಂತ ಹೇಳ್ತಾನೆ. ಅವಾಗ ರವಿ ಕೂಡ ಯಾವಾಗ್ಲೂ ಅಜ್ಜಿ ಇದೇ ಥರನೇ, ಅವ್ರು ಯಾವಾಗಲೂ ಕ್ಯೂರಿಯಾಸಿಟಿ ಜಾಸ್ತಿ ಹುಟ್ಟಿಸ್ತಾರೆ, ಮೊದಲೆಲ್ಲ ಈ ಥರನೇ ಚಾಕ್ಲೇಟಿಗೂ ಹೀಗೆ ಆಡ್ತಾಯಿದ್ರು, ಫಸ್ಟ್ ಬಂದವ್ರಿಗೆ ಕಾಂಪಿಟೇಷನ್ ಎಲ್ಲ ಇಕ್ತಾಯಿದ್ರು ಗೊತ್ತಾ ಅಂದಾಗ ಓ ನೀನೇ ಫಸ್ಟ್ ಬರ್ತಿದ್ದ ಅಂತಂದಾಗ ಇಲ್ಲ ಸೂರ್ಯನೇ ಬರ್ತಿದ್ದ, ಆದರೆ ಎಲ್ಲರಿಗೂ ಹಂಚೋರೋರು ಗೊತ್ತಾ ಅಂತ ಹೇಳ್ತಾಳೆ. ನಾವು ಏನಾದರೂ ಗಿಫ್ಟ್ ಕೊಡಬೇಕಲ್ಲ ಅಂತ ಯೋಚನೆ ಮಾಡ್ತಾರೆ. ಆಗ ಶ್ರುತಿ ನಾನೊಂದು ಸೂಪರ್ ಐಡಿಯಾ ಬಂದಿದೆ, ಒಳ್ಳೆ ಮಾಡೆಲ್ ಫೋನ್ ಕೊಡಿಸ್ತೀನಿ ಅಂತ ಅಂದಾಗ ಅದು ಒಳ್ಳೆ ಚೆನ್ನಾಗಿದೆ ಐಡಿಯಾ ಅಂತಂದಾಗ ನಾನು ಒಂದು ಐಡಿಯಾ ಉಪಯೋಗಿಸಿದ್ದೀನಿ ಅಂತಾನೆ. ಏನದು ಅಂತಂದಾಗ ಒಳ್ಳೆ ಕುಕ್ ಮಾಡಿಬಿಟ್ಟು ಸರ್ವ್ ಮಾಡ್ತೀನಿ ಅಂತಾನೆ, ಇದು ಚೆನ್ನಾಗಿದೆ ಅಂತ ಹೇಳ್ತಾಳೆ. ರವಿ ಶ್ರುತಿ ಅದೇ ಥರ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಈ ಕಡೆ ಶಾಂತಿ ಬಂದ್ಬಿಟ್ಟು ಕಸ್ತೂರಿಗೆ ಫೋನ್ ಮಾಡಿ ಈ ಥರ ಅತ್ತೆಗೆ ಗಿಫ್ಟ್ ಕೊಟ್ಟರೆ ಅವರು ಒಳ್ಳೆ ಗಿಫ್ಟ್ ಕೊಡ್ತಾರಂತೆ ಅಂತ ಎಲ್ಲ ವಿಷಯನ ಹೇಳ್ತಾಳೆ.
ಓ ಹೌದಾ, ಒಳ್ಳೆ ಐಡಿಯಾ ಕಣೆ, ಒಳ್ಳೆ ಚೆನ್ನಾಗಿದೆ, ಏನು ಲಾಟ್ರಿ ಹೊಡಿತಿದ್ರಾ ಅಂತ ಹೇಳಿ. ಅವ್ರು ಏನಾದರೂ ಆ ಥರ ಕೊಟ್ಟರೆ ದೊಡ್ಡದಾಗೆ ಕೊಡ್ತಾರೆ, ಅದಕ್ಕೆ ಅವ್ರ ಮನಸ್ಸಿಗೆ ಏನಾದರೂ ಅರ್ಥ ಆಗೋ ಥರ ನಾನೇ ಕೊಡಬೇಕು, ನನಗೆ ಸಿಗಬೇಕದು ಅಂತ ಹೇಳ್ತಾಳೆ. ಏನು ಆಸೆ ನೋಡಿ ನಿನಗೆ ಅಂತಂದಾಗ, ಇವಾಗ ಅದನ್ನೆಲ್ಲ ಬಿಡು, ಅದಕ್ಕೆ ಏನು ಕೊಡೋಣ ಅಂತ ಯೋಚನೆ ಮಾಡ್ತಿದ್ದೀನಿ ಅಂತ. ನಿಮ್ಮ ಮನೇಲಿ ತುಂಬ ಸಾಮಾನು ಯೂಸ್ ಮಾಡಲ್ಲ ಅಂತಂದಲ್ವಾ ಅಂತಂದಾಗ, ಅದಕ್ಕೆ ಅಂತಂದಾಗ ಅದೇ ಬೇಕಾಗಿತ್ತು ಅಂದಾಗ ಸೋಫಾ ಸೆಟ್ ಯೂಸ್ ಮಾಡಲ್ಲ ಅದು ಒಂದಿದೆ ಅಂದಾಗ ಅದು ಬೇಡ ಅಂತಂದ್ರೆ ಮತ್ತಿನ್ನೇನು ಬೇಕು ಅಂದಾಗ ಅದೇ ಟಿ ವಿ ಇದೆಯಲ್ಲ ಅದನ್ನು ಕೊಡ್ತೀಯಾ ನನಗೆ ಅಂತ ಕೇಳ್ತಾಳೆ. ಅದಕ್ಕೆ ಅದು ಬೇಕಾ ಅಂದಾಗ ಹ್ಞೂ ಅಂತೇಳಿ, ಸರಿ ಆಯಿತು ಕೊಡ್ತೀನಿ ಬಾ ಅಂತಂದಾಗ ಹೇಗೋ ಅದ್ರದ್ದು ಬಾಕ್ಸು ಇದೆ ಅದನ್ನು ತೊಗೊಂಡೋಗಂತ ಅಂದಾಗ ಚೆನ್ನಾಗಿ ಒರೆಸಿಡು ಆಯಿತಾ, ನನಗೆ ಗಿಫ್ಟ್ ಬರಬೇಕು, ಅವ್ರಿಗೆ ಅದೇ ಇಷ್ಟ ಆಗಬೇಕು, ಅದಕ್ಕಿಂತ ದೊಡ್ಡದಾಗಿ ಯಾರೂ ಕೊಡಲ್ಲ ಅನಿಸುತ್ತೆ, ನನಗೆ ಬರುತ್ತೆ ಅಂದಾಗ ಸರಿ ಆಯಿತು ಬಿಡು ಅಂತ ಫೋನ್ ಕಟ್ ಮಾಡ್ತಾಳೆ. ಆವಾಗ ಇವಳಿಗೆ ಗಿಫ್ಟ್ ಬೇಕು ಅಂತ ನಮ್ಮನೆ ವಸ್ತು ಎಲ್ಲ ಕೇಳ್ತಾಳೆ, ಮಾಡೋಕ್ಕೆ ಕೆಲಸ ಇಲ್ಲ ಅಂತ ಕಸ್ತೂರಿ ಅನ್ಕೊಂತಾಳೆ. ಈ ಕಡೆ ಮೀನಾಗೆ ಕನಕ ಫೋನ್ ಮಾಡಿಬಿಟ್ಟು ಆಚೆ ಕರ್ಕೊಂಡು ಫೋನ್ ತಗೊಂಬ ಅಂತ ಹೇಳಿರ್ತಾಳೆ ಮೀನಾ. ಅದಕ್ಕೆ ಕೊಡಕ್ಕೆ ಅಂತ ಕನಕ ಬಂದಿರ್ತಾಳೆ. ಏನಕ್ಕಕ್ಕ ಫೋನು ಅಂತಂದಾಗ, ಇಲ್ಲ ಅಜ್ಜಿ ಬರ್ಡೇ ಅಲ್ವಾ, ವಿಡಿಯೋ ಮಾಡೋಕ್ಕೆ ಫೋನ್ ಬೇಕಾಗಿತ್ತು ಅಂದಾಗ, ಬಾವ ಇಲ್ವಾ ಅಂದಾಗ ಇಲ್ಲ ಆಚೆ ಹೋಗಿದ್ದಾರೆ ಅಂತಂತಾನೆ. ನಿನ್ನ ಹತ್ರ ಒಂದು ಕ್ವಶನ್ ಕೇಳ್ತೀನಿ ಆನ್ಸರ್ ಮಾಡ್ತೀಯ ಅಂದಾಗ, ಏ ನಾರ್ಮಲ್ ಆಗಿ ಹೂ ಕೊಡೋಕೆ ಹೋಗ್ತೀನಲ್ಲ ಜ್ಯುವೆಲರಿ ಶಾಪಲ್ಲಿ, ಅವರೆಲ್ಲ ನಡೆದಿದ್ದೆಲ್ಲ ಹೇಳಿದ್ರು, ನಕಲಿ ಒಡವೆ ತೊಗೊಂಡೋಗಿದ್ರಂತೆ, ಏನಕ್ಕ ಏನು ಸಮಸ್ಯೆ ಅಂತ ಹೇಳಿದಾಗ, ನಮ್ಮನೆ ಸಮಸ್ಯೆ ಎಲ್ಲ ಅದೆಲ್ಲ ಏನಕ್ಕೆ, ಅದೇನು ಇಲ್ಲ, ನಾನೆಲ್ಲ ನೋಡ್ಕೊತೀನಿ, ನೀನು ಸುಮ್ಮನೆ ನಡೆದಿದ್ದೆಲ್ಲ ಅಮ್ಮನಿಗೆ ಹೇಳಿ ಟೆನ್ಷನ್ ಕೊಡಬೇಡ ನೀನು, ನೀನು ಅಮ್ಮ ಸಂಜೆ ಬಂದ್ಬಿಡ್ರಿ ಅಂತಂತ ಹೇಳಿ ಕಳಿಸ್ತಾಳೆ. ಒಳಗಡೆ ರಂಗನಾಥ್ ಅವ್ರು ಲಕ್ಕಿ ಹತ್ರ ಮಾತಾಡ್ತಾ ಇರ್ತಾನೆ. ಏನಮ್ಮ ನೀನು ನಾಳೆನೇ ಹೋಗ್ಬೇಕು ಅಂತಿದ್ಯಾ, ನಾಲ್ಕು ದಿನ ಇದ್ದೋಗ್ಬೇಕಲ್ವಾ ಅಂತ ಮಾತಾಡ್ತಾ ಇರುವಾಗ ಅಲ್ಲಿಗೆ ಮೀನಾ ಬಂದ್ಬಿಟ್ಟು ವಿಡಿಯೋ ಮಾಡ್ತಾ ಇರ್ತಾಳೆ. ಏನಮ್ಮ ಮಾಡ್ತಿದ್ಯಾ ಅಂದಾಗ ವಿಡಿಯೋ ಮಾಡ್ತಿದ್ದೀನಿ ಮಾವ ಅಂತಾಳೆ. ಅವಾಗ ಅಲ್ಲಿಗೆ ಶಾಂತಿ ಬಂದ್ಬಿಟ್ಟು ಈ ಐಡಿಯಾ ನನಗೆ ಹೊಳಿಲೇ ಇಲ್ವಲ್ಲ ಅಂತ ಅಂತಾಳೆ. ಅದೇ ಟೀ ಕಾಫಿ ಏನಾದರೂ ಕುಡಿತೀರಾ ಅಂದಾಗ ನನಗೇನು ಬೇಡ ಅಂದಾಗ, ನಿಮ್ಗೆ ಏನಾದರೂ ಬೇಕು ಅಂದರೆ ನನ್ನೇ ಕೇಳಿ ಆಯ್ತಾ, ರೆಸ್ಟ್ ಮಾಡಬೇಕು ಅಂದರೆ ನನ್ನ ರೂಮ್ಗೆ ಬಂದು ರೆಸ್ಟ್ ಮಾಡಿ ಅಂತ ಹೇಳ್ತಾಳೆ. ಅಲ್ಲಿಂದ ಹೋಗಿ ವಿಡಿಯೋ ಮುಖ ತೋರಿಸ್ಬಿಟ್ಟು ಹೋಗ್ಬಿಡ್ತಾಳೆ. ಇವಳಿಗೆ ಏನಾಯ್ತು ಅಂತ ಲೆಕ್ಕ ಕೇಳಿದಾಗ ವಿಡಿಯೋ ಮಾಡ್ತಿದ್ದಾಳಲ್ವಾ ಮೀನಾ, ಮುಖ ತೋರ್ಸಕ್ ಬಂದಿದ್ದಾಳೆ ಅಂತ ಅನ್ಕೊಂತಾರೆ ಇಬ್ರು ಎಲ್ಲರೂ. ಆಗ ಅಲ್ಲಿಗೆ ರೋಹಿಣಿ ಬಂದ್ಬಿಟ್ಟು ಏನು ಬಾರಮ್ಮ ಅಂತ ಹೇಳ್ತಾನೆ. ಅಜ್ಜಿ ನಿಮಗೆ ಏನೋ ಒಂದು ಸರ್ಪ್ರೈಸ್ ತೋರಿಸ್ತೀನಿ ಬನ್ನಿ ಅಂತ ಹೇಳಿದಾಗ, ಇರಮ್ಮ ಮೀನಾ ಏನೋ ಮಾತಾಡಬೇಕು ಅಂದ್ಲ, ಆಮೇಲೆ ಬರ್ತೀನಿ ಅಂತಾಳೆ. ಸರಿ ಆಯಿತು ಅಂದಾಗ ಮೀನಾ ಆಚೆ ಕಡೆ ಕರ್ಕೊಂಬಂದು ತೋರಿಸ್ತಾ ಇರ್ತಾಳೆ. ಅವಾಗ ಏನಮ್ಮ ಇದೆಲ್ಲ ಇಟ್ಕೆ ಅಂತಂದಾಗ ರೂಮ್ ಕಟ್ಟಕ್ಕೆ ಅಂತ ಹೇಳ್ತಾಳೆ. ಎಲ್ಲ ರಂಗ ಹೇಳ್ದ ನನಗೆ ಫೋನ್ ಮಾಡಿ ಎಲ್ಲ ವಿಷಯ ತಿಳಿತು ನನಗೆ ಅಂತ ಹೇಳ್ತಾಳೆ. ಅಕಸ್ಮಾತ್ ಏನಾದರೂ ದುಡ್ಡು ಬೇಕು ಅಂದರೆ ಕೇಳು ಕೊಡ್ತೀನಿ ಅಂದಾಗ, ಇಲ್ಲ ಅವರೇ ಸ್ವಂತವಾಗಿ ಕಟ್ತಾರೆ, ಎಷ್ಟಾದರೂ ಟೈಮ್ ಸಿಗಲಿ ಅಂತ ಹೇಳ್ತಾನೆ. ನೀವಿಬ್ಬರು ಹಿಂಗೆ ಸೇರ್ಕೊಂಡು ಮಾಡ್ತೀರಲ್ಲ ಅದೇ ನನಗೆ ತುಂಬ ಸಂತೋಷ ಅಂತ ಹೇಳ್ತಾಳೆ.
ಸರಿ ಅಜ್ಜಿ ನಾನು ವೀಡಿಯೋ ಮಾಡ್ತೀನಿ, ನೀವು ಮಾತಾಡಿ ಅಂದಾಗ ನಾನೇನು ಮಾತಾಡಬೇಕು ಅಂದಾಗ ನಿಮ್ಮದು ಹಳೆ ನೆನಪುಗಳನ್ನೆಲ್ಲ ಹೇಳ್ಕೊಡಿ, ನೀವು ಚೈಲ್ಡ್ಹುಡ್ ಡೇಸ್ದೆಲ್ಲ ಹೇಗಿದ್ರಿ, ಹೇಗೆ ಜೀವನ ಮಾಡಿದ್ರಿ ಅದನ್ನೆಲ್ಲ ಹೇಳಿ ಅಜ್ಜಿ, ನಾನು ವೀಡಿಯೋ ಮಾಡ್ತೀನಿ, ಅದೆಲ್ಲ ಮೆಮೊರಿ ಆಗಿರುತ್ತೆ ಅಂತ ವೀಡಿಯೋ ಎಲ್ಲ ಮಾಡಿ ಆದಮೇಲೆ.
ಇನ್ನು ಒಳಗಡೆ ಬಂದಮೇಲೆ ರಂಗನಾಥ್ ಎಲ್ಲಮ್ಮ ಸೂರ್ಯ ಅಂದಾಗ ಟ್ರಿಪ್ ಬಂದಿರಬೇಕು ಹೋಗಿದ್ದಾರೆ ಅಂತಂದಾಗ, ಅಮ್ಮನ ಹುಟ್ಟಿದಬ್ಬ ಎಲ್ಲೂ ಹೋಗ್ಬೇಡ ಅಂದರೂ ಹೋಗಿದ್ದಾನೆ, ಫೋನ್ ಮಾಡಿದ್ರು ಪಿಕ್ ಮಾಡ್ತಾ ಇಲ್ಲ, ಏನಕ್ಕೆ ಹಿಂಗೆ ಮಾಡ್ತಾ ಇದ್ದಾನೆ, ನಿನ್ಗೇನಾದ್ರೂ ಗೊತ್ತಾ ಅಂದಾಗ ಗೊತ್ತಿಲ್ಲ ಮಾವ ಅಂತಂತಾಳೆ. ಸರಿ ಆಯಿತು ನೀನು ಫೋನ್ ಮಾಡಿ ಕೇಳು ಅಂದಾಗ ಫೋನ್ ಮಾಡಿದ್ರೆ ಅವ್ನು ಪಿಕ್ ಮಾಡಲ್ಲ, ಪಿಕ್ ಮಾಡ್ತಾ ಇಲ್ಲ ಮಾವ ಅಂತಂದಾಗ ಏನು ಹಿಂಗೆ ಆಡ್ತಾ ಇರೋದು ಅವನು ಅಂತ ಹೇಳಿ ರಂಗನಾಥ್ ಅಮ್ಮ ಬಂದಿದ್ದಾರೆ ಅಂದರೆ ಎಷ್ಟು ಸಂತೋಷವಾಗಿರ್ತಿದ್ದ, ಕುಂಡಾಡ್ಬಿಡ್ತಿದ್ದ, ಏನಾದರೂ ಅವನು ಫ್ರೆಂಡ್ಸು ಹಾಗೆ ಹೀಗೆ ಅಂದ್ಕೊಂಡು ಕುಡಿಯೋಕೆ ಹೋಗಿದ್ದಾನ ಅಂತಂದಾಗ, ಅಯ್ಯೋ ಮಾವ ಆ ಥರ ಏನೂ ಇಲ್ಲ, ಬೇರೆ ಕೆಲಸದ ಮೇಲೆ ಹೋಗಿರ್ಬೇಕು, ಬರ್ತಾರೆ ಅಂತ ಹೇಳ್ತಾಳೆ. ಆಗ ಶಾಂತಿ ಅಲ್ಲಿಗೆ ಬಂದ್ಬಿಟ್ಟು ಹೌದು ಹೌದು ಅವ್ನು ಕುಡಿಯೋಕ್ಕೆ ಹೋಗಿರೋದು ಅಂತ ಹೇಳ್ತಾ, ಏನು ಹೇಳ್ತಿದೀಯಾ ಅಂತಂದಾಗ ಅವನಿಗೆ ಸಂತೋಷ ಆದರೂ ಕುಡಿತಾನೆ, ದುಃಖ ಆದರೂ ಕುಡಿತಾನೆ, ಅವನು ಅದಕ್ಕೆ ಹೋಗಿರೋದು ತಗೊಳ್ಳಿ ಅಂತ ಹೇಳ್ತಾಳೆ. ಮತ್ತೆ ಅವರು ಬೇರೆ ಏನೋ ಕೆಲ್ಸಕ್ಕೆ ಹೋಗಿರೋದು ಅದಕ್ಕಲ್ಲ ಅಂತ ಹೇಳಿದಾಗ ಶಾಂತಿ ಏನೇ ಹಿಂಗೆ ಮಾತಾಡ್ತೀಯ ಅಂತಂದಾಗ ಬೇಕಾದ್ರೆ ನೋಡಿ ಅವನ ಕುಡ್ಕೊಂಡೇ ಬರೋದು ಅಂತ ಹೇಳ್ತಾ ಅಲ್ಲಿಂದ ಹೊರಡ್ತಾಳೆ.
ಯಾಕೋ ಮುಖದಲ್ಲಿ ಸಪ್ಪೆ ಇತ್ತು, ಸಂತೋಷನೇ ಇರಲಿಲ್ಲ, ಏನಾಗಿದೆಯೇ ಏನೋ, ಬರ್ತಾನಲ್ಲ ಕೇಳಕ್ಕೆ ಬರುತ್ತೆ ಅಂತ ಅನ್ಕೊತಾಳೆ. ಆವಾಗ ಮೀನನು ಅಜ್ಜಿಗೆ ಏನಾದರೂ ಚೈನ್ ಕೊಡ್ಸೋಕ್ಕಾಗ್ತಾ ಇಲ್ಲ ಅಂತಂತ ಕುಡಿಯೋಕೆ ಏನಾದರೂ ಹೋಗ್ಬಿಟ್ಟಿದ್ದಾರಾ ಅಂತ ಟೆನ್ಷನ್ ಆಗಿರ್ತಾಳೆ.
ಮೀನಾ ತುಂಬ ಸಲ ಫೋನ್ ಮಾಡಿದ್ರು ಪಿಕ್ ಮಾಡಿರಲ್ಲ. ಈ ಕಡೆ ಸೂರ್ಯ ಫ್ರೆಂಡ್ ಹತ್ರ ದುಡ್ಡು ಇಸ್ಕೊಳಕ್ಕೆ ಅಂತ ಬೇರೆ ಕಡೆ ಬಂದಿರ್ತಾನೆ, ಬಟ್ ಅಡ್ಜಸ್ಟ್ ಆಗಿರಲ್ಲ. ಟೈಮ್ ಬೇರೆ ಇಲ್ಲ ಕಣೋ, ಅಡ್ಜಸ್ಟ್ ಬೇರೆ ಆಗ್ತಾ ಇಲ್ಲ, ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಅಂದಾಗ ಟೆನ್ಷನ್ ಮಾಡ್ಕೋಬೇಡ, ಬೇರೆ ಅಡ್ರೆಸ್ ಕೊಟ್ಟಿದಾರಲ್ವಾ ಅಲ್ಲಿ ಹೋಗಿ ವಿಚಾರಿಸೋಣ ಬಾ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಅವಾಗ ಫೋನ್ ನೋಡ್ಬಿಟ್ಟು ಮೀನಾ ಏನೋ ಇಷ್ಟೊಂದ್ಸಲ ಫೋನ್ ಮಾಡಿದಾಳೆ, ಇನ್ನೂ ಮನೆಗೆ ಹೋಗಿಲ್ಲ ಅಂತ ಫೋನ್ ಮಾಡಿರ್ಬೇಕು, ಮಾತಾಡು ಅಂದಾಗ ಪರವಾಗಿಲ್ಲ ಬಾ ಕೆಲಸ ನೋಡ್ಕೊಳ್ಳೋಣ ಅಂತ ಹೋಗ್ತಾರೆ. ಈ ಕಡೆ ಮನೆಯಲ್ಲಿ ಅಜ್ಜಿ ಬಂದ್ಬಿಟ್ಟು ಏನಮ್ಮ ಇನ್ನ ಸೂರ್ಯ ಬಂದೇ ಇಲ್ಲ ಅಂತ ಕೇಳ್ತಾಳೆ. ಅಲ್ಲಿ ಶಾಂತಿ ಬರೋದನ್ನ ನೋಡಿ ಶಾಂತಿನ ಕೇಳ್ತಾಳೆ, ಸೂರ್ಯ ಎಲ್ಲಿ ಅಂತ ಅಂದಾಗ ಸೂರ್ಯ ನನಗೇನು ಗೊತ್ತು ಅಂದಾಗ ನೀನೇ ಏನಾದರೂ ಅಂದ್ಬಿಟ್ಟು ಅವನ್ನ ಕಳ್ಸಿರ್ತೀಯ, ಎಲ್ಲಿ ಹೋಗಿದ್ದಾನೆ ಹೇಳು ವಿಚಾರಿಸು ಅಂತ ಅಂತ ಕೇಳ್ತಾ ಇರುವಾಗ ಅಯ್ಯೋ ಅಜ್ಜಿ ಅವರಿಗೆ ಇಂಪಾರ್ಟೆಂಟ್ ಟ್ರಿಪ್ ಬಂದಿರಬೇಕು ಅದಕ್ಕೆ ಹೋಗಿರ್ತಾರೆ, ಬರ್ತಾರೆ ಬಿಡಿ ಅಂತ ಹೇಳ್ತಾರೆ. ಲಕ್ಕಿ ಮೀನಾಗೆ ಏನೇ ಇವಾಗ್ಲೂ ಕರಿಮಣಿಲೇ ಇದೆಯಾ, ನಾನು ಕೊಟ್ಟಿರೋ ಚೈನ್ ಏನು ಮಾಡಿದ್ಯಾ ಹಾಕು ಅಂತ ಹೇಳಿದ್ದನ್ನ ಕೇಳಿ ಶಾಂತಿಗೆ ಫುಲ್ ಭಯ ಆಗಿರುತ್ತೆ. ಈ ಸಂಚಿಕೆನ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ.